ಸರ್, ಒಂದ್ ಒಂದೇ ಒಂದು ವರ್ಡ್ ಹೇಳ್ತೀನಿ.
ಆ, ಈ ಕತೆ ಎಲ್ಲ ಹೇಗೆ ಅಂತ ಸ್ಟಾರ್ಟ್ ಆಯಿತು?
ನಾನು ಸಿನಿಮಾ ಟೈಟ್ಲ್ಗಳು ನೋಡಿದ್ದೀರಾ? ಫಸ್ಟ್ ನೈಟ್ ವಿತ್ ದೇವ, ನಟಭಯಂಕರ, ಎಮ್ ಎಲ್ ಎ, ದೇವರಂತ ಮನುಷ್ಯ, ಕರ್ನಾಟಕದ ಅಳಿಯ, ಈ ಟೈಪ್ ಆಫ್ ಸಿನಿಮಾ ಮಾಡ್ತಿದ್ದವನು. ನೋ ಕೊಕೇನ್ ಇದೆಯಲ್ಲ, ಆ ಟೈಟಲ್ it self, ಆ ಯೋಚನೆ ಸಹಿತ ಎಲ್ಲವೂ ನೆಕ್ಸ್ಟ್ ಲೆವೆಲ್ಲಿ ನಾವು ಥಿಂಕಿಂಗ್ ಇಟ್ಕೊಂಡು ಮಾಡ್ತಾರೆ cinema. Complete horror action comedy.
Sir, director ನಿಮ್ಮ ಹತ್ರ ಆ್ಯಕ್ಷನ್ ಮಾಡಿಸಿದ್ದಾರೆ, ಎಷ್ಟು ನಿಮಗೆ ಅದು ಚಾಲೆಂಜಿಂಗ್ ಇತ್ತು ಅಂತ?
ಹಾಂ
ಯಾಕೆಂದರೆ ಈ ಹಿಂದೆ ಆ ಥರ ಆ್ಯಕ್ಷನ್ ಮಾಡಿರಲಿಲ್ಲ ಆ ರೇಂಜ್ಗೆ.
ಹಾಂ
ಇವಾಗ ಹೆಂಗೆ ಅನಿಸ್ತಾ ಇದೆ ಫೈಟ್?
ಸರ್ ನೋಡಿ, ನಾನೀಗ ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು. ತಂಗಿ, ತಮ್ಮ, ಅವ್ವ, ಅಕ್ಕ, ಈ ಸೆಂಟಿಮೆಂಟ್ ಕಲ್ತ್ಕೊಬರ್ಬೇಕು, ಆಯ್ತಾ? ನೋಡಿ, ನಾನೊಬ್ಬ ಅಮಾಯಕ ಮಾಸ್ಟರ್, ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಹೇಳ್ತಾರೆ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಇಲ್ಲಿ ಅಣ್ಣ, ನಾನೊಬ್ಬ ಅಮಾಯಕ. ಒಂದು ವಿಷಯ ಕೇಳಿಸ್ಕೊಂಡ್ರಿ ಈಗ ನೀವೆಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ದಯವಿಟ್ಟು ಕೇಳಿಸ್ಕೊಬಿಡಿ.
ಲೋಗೋ ಸ್ವಲ್ಪ ಮುಂದೆ ನೀಟಾಗಿ ಇಡಿ ಸರ್.
ಹ್ಞೂ, ಕರೆಕ್ಟಾಗಿ ಇಟ್ಕೊಳ್ಳಪ್ಪ ಲವ್. ಹ್ಞೂ ಆಯ್ತು, ಕೇಳಿಸ್ಕೊಳ್ಳಿ. ಒಂದೇ ಒಂದು ವಿಚಾರ, ಈ ನಿಮ್ಮ ಕೈಲಿ ಆಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿಲ್ವಾ? ನೋಡಿ, ಒಂದೇ ಒಂದು ಮಾತು ಹೇಳೋದು, ನಾನು ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ತಿಗೆ, ಅವ್ವ ಅನ್ಕೊಂಡು ಕಲಿಬೇಕು. ಯಾಕೆಂದ್ರೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಹಾಯ್ ಅನ್ನೋದು ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ಬಾ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಇರ್ತಾರೆ, ಹೈ ಕತ್ತರ್ಸ ಹೊಡೆಯವನ್ನ ಅಂತ ಹೇಳ್ತಿರ್ತಾರೆ. ಅಂಥವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆಕ್ಷನ್ ನೀವು ಕನ್ನಡದಲ್ಲಿ ನೋಡೋಕೆ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪು ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ.
Two thousand twenty five best cinema.
Best cinema, best cinema, best action mass cinema fix.
First time ಫೈಟಿಂಗಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡು ಬರೋದು ನಮ್ಮಣ್ಣ.
ಕೈಲಿ ಹಣ ಒಂದು ಇಂಚಲ್ಲಿ ಮೂರು ಗಾಯ, ರಿಯಲ್ ಸ್ಟಂಟ್ಸ್ ಒಂದೇ
Real stunt ಯಾವುದೇ ರೀತಿ ಆಗಲಿ.
ಯಾವುದೇ ಡೂಪ್ ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟರ್ ಎಲ್ಲ ಅಣ್ಣನ ಜೊತೆ ಮಾಡೋದು ಇದೆಲ್ಲ.
ಇಂಚಲ್ಲಿ ಮೂರು ಗಾಯ. ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಸಣ್ಣದಾಗೆ.
ಹಾಂ.
ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದ್ದೀವಿ. ತುಂಬಾ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರಿಟ್ಕೊಂಡು. ಅಣ್ಣ ಬನ್ನಿ ನೀವು ಒಂಚೂರು ಬೈಲಿ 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 ಅಣ್ಣ, ನೀನು ಬಾಯ್ಲಿ ಅಳ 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 ಅಳ್ದಿಶ ಅಳ ಅಳ
ವಸಂತ, ವಸಂತ, ವಸಂತ್.
ರವಿ,
ಯೋ, ನೀನು ಬಾರಣ ಇಲ್ಲಿ, ಬಾರಣ, ನೀನು ಬಾರಣ, ಬಾರಣ, ಬನ್ರಪ್ಪ ಇಲ್ಲಿ.
ಬಾಯ್ಲಿ
ಸರ್, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಹೇಳಿ ಸರ್, ಸಿನಿಮಾಗೋಸ್ಕರ ಏನಾದರೂ.
ಅದೊಂದು ವಿಚಾರ ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಿಲ್ಲ, ನಿಮ್ಮೆಲ್ರಿಗೂ ಒಂದೇ ಒಂದು ಮನವಿ, ಬನ್ನಿಲಿ ಅಣ್ಣ, ಬಾಪ ಇಲ್ಲಿ, ದಯವಿಟ್ಟು ನೋಡಿ, ಇವರೆಲ್ಲ ನನ್ನ ಟೀಮು.
ಬಾಯ್ಲಿ ಬಾಬಣ್ಣ.
ಅಣ್ಣನ ಒಂಚೂರು ನೋಡಿ ಅಲ್ಲಿ, ಒಂಚೂರು ಜೂಮ್ ಮಾಡಿ ನೋಡ್ರಿ, ಹಿಂಗಿರ್ತಾರೆ. ಇಲ್ಲ ಇನ್ನು ನೋಡಿ, ಇವನು ಹಂಗಿರ್ತಾರೆ. ಇಲ್ಲ ಅಣ್ಣ ನೋಡಿ, ಹಿಂಗೆ ಇರ್ತಾರೆ, ಬಂದವ್ರೆಲ್ಲ ಹಿಂಗೆ ಇರ್ತಾರೆ. ಅಣ್ಣ ಪಾಪ ಇಲ್ಲಿ ಬಾರಣ, ನೀನು ಬಾರಣ, ಬಾರಣ ಅಣ್ಣ ಹಿಂಗಿರ್ತಾರೆ.
ನಿಂದೆ ನನ್ನ ತೋರ್ಸಲ್ಲ.
ಇಲ್ಲ ಅಂದ್ರೆ ನಮ್ಮ ಟೆಕ್ನಿಷಿಯನ್ ಕೂಡ ಹಿಂಗಿರ್ತಾರೆ. ನಮ್ಮ ಸಿನಿಮಾದಲ್ಲಿ ನೋಡೋ ಮುಖ ಅಂದ್ರೆ ನಂದು ಕಣ್ರಪ್ಪ. ದಯವಿಟ್ಟು ಈ ಮುಖ ಸ್ವಲ್ಪ ಜೂಮ್ ಹಾಕಿ ಚೆನ್ನಾಗಿ ತೋರಿಸಿ. ಬತ್ತಿದಂಗೆ ಎಲ್ಲ ಒಡೆಯೋಂಗೆ ಬರ್ತಾರೆ. ಹಾ ಅದೊಂದು ಹೇಳಿ, ಏನು ಏನ್ರು ಏನು ಹೇಳಿ ಸರ್? ಏನು ಹೇಳಪ್ಪ ಆಯ್ತು, ಏನು ಹೇಳಿ ಸರ್ ಒಂದು ಕಡೆ ಬರ್ತಾರೆ. ಸೊ ಹಿಂಗೆ ಇರ್ತಾರೆ. ಇವರೆಲ್ಲರ ಜೊತೆ ಸಿನಿಮಾ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣೋದೇ ನಾನು, ಸೊ ಅದನ್ನ ಚೆನ್ನಾಗಿ ತೋರಿಸಿ. ಆರ್ನ ಅಂತ ಅದ್ಭುತವಾದ ಹುಡುಗಿ ಹೀರೋಯಿನ್ ಆಗಿ ಮಾಡ್ತಾರೆ. ರಚಿತಾ ಅವರು ಒಂದು ಒಳ್ಳೆ ಪ್ರಮುಖವಾದ ಪಾತ್ರ. ಕೋಟೆ ಪ್ರಭಾಕರಿ ಸಿನಿಮಾದ ಹೈಲೈಟು.